ಅದೊಂದು ಮೀನು ಮಾರುಕಟ್ಟೆಯಲ್ಲಿ ಪ್ರತಿನಿತ್ಯ ಬೆಲೆ ಬಾಳುವ ಮೀನುಗಳು ಮಾಯ ಆಗ್ತಾ ಇದೆಯಂತೆ. ಹಾಗಂತ ಸಿಸಿಟಿವಿಯಲ್ಲಿ ಕಳ್ಳರು ಯಾರಾದ್ರೂ ಕಾಣ್ತಾರಾ ಅಂತ ನೋಡಿದ್ರೆ ಕೇವಲ ನಾಯಿಗಳ ಓಡಾಟ ಮಾತ್ರ ಕಾಣ್ತಾ ಇದೆ ಅಂತೆ. ಇದೆಲ್ಲದಕ್ಕೂ ಪುರಸಭೆಯ ನಿರ್ಲಕ್ಷ್ಯವೇ ಕಾರಣ ಅಂತ ಮೀನುಗಾರರು ಆರೋಪಿಸ್ತಾ ಇದ್ದಾರೆ.
ಸಿ ಸಿ ಕ್ಯಾಮರಾ ಉಂಡು, ಅವು ಅವು ಖಾಲಿ ನಾಯಿ ಬರ್ಪಿನ ತೋಜುನ್ ಮಾತ್ರ. ಜನಕುಲು ಮೀನ್ ಕನ್ನ ಪೋಯಿನೆಜ್ಜಿ, ನಾಯಿ ಬಿಚ್ಚಾವ್ ನಾ ಮೀನ್ ಕೊನಪಿನ ದಾಲಜ್ಜಿ ದೂರು ನಾಯಿಗ್ ನಾಯ್ದ ಒಂಜಿ ಸಿ ಸಿ ಕ್ಯಾಮರಾ ಬರ್ಪುಂಡು ಬೊಕ್ಕ ದಾಲಜ್ಜಿ ಜನಕುಲು.
ಹೊಸ ಮಾರ್ಕೆಟ್ ಕಟ್ಟುವ ಹೊಸ ಮಾರ್ಕೆಟ್ ಕಟ್ಟುವ ನಿಗಲೆ ಅವು ಮಲ್ಪುವೆ ಇನ್ನಾಯಿ ಬೊಕ್ಕ ಏರ್ಲಜ್ಜೆ.
ಹೌದು, ಉಡುಪಿ ಜಿಲ್ಲೆಯ ಕಾಪು ಪುರಸಭೆಗೆ ಸೇರಿದ ಮೀನು ಮಾರುಕಟ್ಟೆಯ ಮೀನು ಮಾರಾಟಗಾರರ ನಿತ್ಯ ಗೋಳು. ಇಡೀ ದಿನ ವ್ಯಾಪಾರ ಮಾಡಿ ಉಳಿದ ಅಲ್ಪ ಸ್ವಲ್ಪ ಮೀನುಗಳನ್ನು ಐಸ್ನಲ್ಲಿ ಹಾಕಿಟ್ಟು ಹೋದ್ರೆ ಮರುದಿನ ಬಂದು ನೋಡಿದ್ರೆ ಮೀನುಗಳು ಮಾಯವಾಗಿರುತ್ತಂತೆ. ಅಸಲಿಗೆ ಇದು ಕಳ್ಳರ ಕರಾಮತ್ತಾಗಿದ್ರೂ ಇಲ್ಲಿನ ಸಿಸಿಟಿವಿಯಲ್ಲಿ ಕಳ್ಳರು ಕಾಣಿಸೋದಿಲ್ಲ ಅನ್ನೋದೇ ಅಚ್ಚರಿಯ ವಿಚಾರ. ಸಿಸಿ ಕ್ಯಾಮೆರಾದಲ್ಲಿ ನಾಯಿಗಳು ಓಡಾಡುವುದು ಕಾಣಿಸುತ್ತಿದೆ, ಆದ್ರೂ ಮೀನು ಕಳ್ಳರು ಮಾತ್ರ ಕಾಣಿಸೋದಿಲ್ಲವಂತೆ.
ದುಮ್ನಾನಿ ಒರಿನ ಮೀನನ್ನು ಐಸ್ ಮಾಡಿ ದೀಪ ಅವೇನು ಕನ್ನಂ ಪೋಪೇರು ಎಂಕಲ ಕಸುಬೆ ಅವೇ ಲಾಭದ ಮೀನನ್ನು ಒರಿನೇನು ಒಂತೆ ಮೀನು ಒರಿಂಡ ಅವೇನು ಐಸ್ ಮಾಡಿ ದೀಯಡ ಅವೇನು ಕನ್ನಂ ಪೋಪೇರು ಎಂಕಲಿಗೆ ಇಜ್ಜಿ ದಾಲ. ಏನಾಂಡ ಒಂಜಿ ವ್ಯವಸ್ಥೆ ಮಲ್ತು ಕೊರ್ಲೆ ಬನ್ನಾಗ ಎಂಕಲೆಗ್ ಸುಂಕದಕಲ್ ಮನ್ಪೇರು ಕನೆಕ್ಷನ್ ಇಜ್ಜಿ ಬಂತು. ಸಿ ಸಿ ಕ್ಯಾಮರಾ ಉಂಡು, ಅವು ಅವು ಖಾಲಿ ನಾಯಿ ಬರ್ಪಿನ ತೋಜುನ್ ಮಾತ್ರ. ಜನಕುಲು ಮೀನ್ ಕನ್ನ ಪೋಯಿನೆಜ್ಜಿ, ನಾಯಿ ಬಿಚ್ಚಾವ್ ನಾ ಮೀನ್ ಕೊನಪಿನ ದಾಲಜ್ಜಿ ದೂರು ನಾಯಿಗ್ ನಾಯ್ದ ಒಂಜಿ ಸಿ ಸಿ ಕ್ಯಾಮರಾ ಬರ್ಪುಂಡು ಬೊಕ್ಕ ದಾಲಜ್ಜಿ.
ಅಸಲಿಗೆ ಕಾಪು ಪುರಸಭೆಯ ಈ ಮಾರುಕಟ್ಟೆಯಲ್ಲಿ ಮೀನು ಮಾರಾಟಗಾರರಿಗೆ ಯಾವುದೇ ಮೂಲಭೂತ ಸೌಲಭ್ಯ ಇಲ್ಲ. ಮಳೆಗಾಲದಲ್ಲಿ ಸೋರುವ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡೋದೇ ಒಂದು ದೊಡ್ಡ ಸಂಕಷ್ಟದ ಕೆಲಸ. ಇಂತಹ ಕಷ್ಟಕರ ಪರಿಸ್ಥಿತಿಯಲ್ಲಿ ಮುಂಜಾನೆಯಿಂದ ಸಂಜೆ ತನಕ ದುಡಿದು ಸಂಪಾದಿಸ್ತಾರೆ. ಆದ್ರೆ ಹೀಗೆ ದುಡಿದು ಸಿಕ್ಕ ಲಾಭದ ಹಣ ಇಲ್ಲಿ ನಿತ್ಯ ನಡೆಯುವ ಮೀನು ಕಳ್ಳರಿಂದಾಗಿ ಕೈಗೆ ಸಿಗದಂತಾಗುತ್ತಿದೆ. ಹೀಗಾಗಿ ಪುರಸಭೆಯವರು ಮೀನು ಮಾರುಕಟ್ಟೆಯನ್ನು ನವೀಕರಣ ಮಾಡಿ ಸೂಕ್ತ ಭದ್ರತೆ ಒದಗಿಸಬೇಕು ಅನ್ನೋದು ಮೀನುಗಾರ ಮಹಿಳೆಯರ ಆಗ್ರಹ.
ಉಂದು ಎಂಕಲ ಕುಲಕಸು ಬೊಂದೆ ಮಗ ಮೀನು ಮಾರ್ದು ಬಂಜಿಂಜವನ ಮಾರ್ಕೆಟ್ ಸಹ ಮಜ್ಜೆ ಎಂಕಲ ಪನ್ನಗ ಅವು ಪೂರ ಏತು ಸಮಯದಿಂಚೆ ತೋರೊಂದುಂಡು ಬೂರ್ಂಡ ಎಂಕಲ ಮಿತ್ತೆವು ಪೂರ ಬೊಕ್ಕ ಮೂಲು ಮೀನು ಕನ್ನಂ ಪೋಪೇರು ಎಂಕಲ ಕುಲಕಸುಬೇ ಉಂದೆ ಎಂಕಲ್ ಬೆಂದಿದೆ ಬಂಜಿಂಜ ಓಡು ಒಂದು ಕಾಂಡ ಪೋಯಾಡ ರಾತ್ರಿ ಇಲ್ಲು ಪೊಗ್ಗುನು ಎಂಕಲ್ ಬೊಕ್ಕ ಮೀನು ಕನ್ನಂ ಪೋಪೇರು ಅವು ಎಂಕಲ್ ಲಾಭದ ಮೀನು ಒರಿಂಡ ಐಸ್ ಮಾಡ್ದಿದ್ದು ಪೋಪ ಮನದನ್ ಬನ್ನಗ ಅವು ಮೀನೇ ಇಜ್ಜೆ ಎಂಕಲೆ. ಈತ ಕಷ್ಟ ಬಿಡುದು ಬೆಂದದು ಒಂಜಿ ನೂದಿರುದು ರೂಪಾಯಿ ಲಾಭ ಒರಿ ನೀನು ಅವು ಅಕ್ಲಿ ಕರ್ಲಿ ಕನ್ನಂ ಪೋಪೇರು.
ಏತು ವರ್ಷದಿಂಚಿ ಮಾರ್ಕೆಟ್ ಎಂಕಲೆ ಮಲ್ತ್ ಕೊರ್ಪನ್ ಪನ್ಪೇರು, ಇತ್ತೆ ಮಾರ್ಕೆಟೇ ಇಜ್ಜಿ ಅಂಕಲೆ. ಒಂದೊಂದು ಇತ್ತೆ ತೋರುಂಡು ತುಯರತ್ತ ಮಾರ್ಕೆಟ್ ತುಯರತ್ತತ್ತೆ ಎಂಚ ಉಂಡು ಪಂದ್.
ಕಾಪು ಮೀನು ಮಾರುಕಟ್ಟೆಯಲ್ಲಿ ಮೀನು ಕಳ್ಳತನ ಮಾಡ್ತಾ ಇರೋದು ಯಾರು ಅನ್ನೋದನ್ನ ಇದುವರೆಗೂ ಪತ್ತೆ ಹಚ್ಚಲು ಸಾಧ್ಯವಾಗಿಲ್ಲ. ಹಾಗಂತ ಮೀನು ಮಾರುಕಟ್ಟೆಯನ್ನು ವ್ಯವಸ್ಥಿತ ರೀತಿಯಲ್ಲಿ ನವೀಕರಣ ಮಾಡುವ ಮನಸ್ಸು ಇಲ್ಲಿನ ಪುರಸಭೆಗೆ ಇಲ್ಲ ಅನ್ನೋದೇ ವಿಪರ್ಯಾಸ.